Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ನಾನಿವತ್ತು ಮಾರ್ನಿಂಗ್ ಬೇಗನೆ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಇವಾಗ ತಿಂಡಿ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ತಿಂಡಿಗೆ ನಾನು ಇವತ್ತು ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ಜೊತೆಗೆ ಏನು ಮಾಡಬೇಕು ಅಂತ ತುಂಬಾ ಕನ್ಫ್ಯೂಷನಲ್ಲಿದ್ದೆ. ಆವಾಗ ನನ್ನ ಹಸ್ಬೆಂಡು ಚಿಕನ್ ತಂದ್ಕೊಡ್ತೀನಿ, ಚಿಕನ್ ಸಾಂಬಾರು ಮಾಡು ಅಂತ ಹೇಳಿದ್ರು. ನನಗೆ ಚಿಕ್ ಇಡ್ಲಿ ಜೊತೆಗೆ ಚಿಕನ್ ಸಾಂಬಾರು ಆಗಿರಬಹುದು, ಮಟನ್ ಸಾಂಬಾರು ಆಗಿರಬಹುದು, ತುಂಬಾ ಇಷ್ಟ ಆಗುತ್ತೆ, ತುಂಬಾ ಫೇವ್ರೆಟ್ ಅಂತಲೇ ಹೇಳ್ಬೋದು. ನಿಮಗೂ ಯಾರ್ಯಾರಿಗೆ ಈ ಥರ ಇಡ್ಲಿ ಜೊತೆಗೆ ಚಿಕನ್ ಸಾಂಬಾರು ಇದೆಲ್ಲ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ. ಹಾಗೆಯೇ ನನ್ನ ಮಗ ಬೇರೆ ಕೈ ಬಿಡ್ತಾ ಇರಲಿಲ್ಲ. ಇಡ್ಲಿಗೆಲ್ಲ ಹಾಕಿಬಿಟ್ಟು ಎತ್ತಿಟ್ಬಿಟ್ಟು ಅವನ್ನ ಎತ್ಕೊಂಡು ಹಾಗೆ ಆಟಾಡಿಸ್ತಾ ಇದ್ದೆ. ನಮ್ಮ ಹಸ್ಬೆಂಡ್ ಹತ್ರ ಜಾಸ್ತಿ ಹೋಗಲ್ಲ ಅವನು, ಹೋಗ್ತಾನೆ ಒಂದು ಫೈವ್ ಮಿನಿಟ್ಸ್ ಹೋಗ್ತಾನೆ ಅಷ್ಟೇ, ಮತ್ತೆ ಅಮ್ಮ ಅಮ್ಮ ಅಂದ್ಕೊಂಡು ಓಡಿ ಬರ್ತಾನೆ. ಹಾಗಾಗಿ ಅವನ್ನ ಎತ್ಕೊಂಡು ಹಾಗೆಯೇ ಅಳ್ತಾನೆ ಆಮೇಲೆ ಅಂತ ಅಂದ್ಬಿಟ್ಟು ಎತ್ಕೊಂಡು ಹಾಗೆ ಆಟಾಡಿಸ್ತಾ ಇದ್ದೆ. ಆಮೇಲೆ ಅವರು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಎತ್ಕೊಂಡು ಎತ್ಕೋತೀನಿ ಕೊಡಿಲಿ ಅಂದ್ಬಿಟ್ಟು ಒಂದು ಹತ್ತು ನಿಮಿಷ ಕಾಲು ಗಂಟೆ ಹೊರಗಡೆ ಕರ್ಕೊಂಡು ಹೋದರು ಅವರು. ನಾನು ಅಷ್ಟರಲ್ಲಿ ಅವ್ರು ಬರೋಷ್ಟ್ರಲ್ಲಿ ಅಡುಗೆ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇಡ್ಲಿ ಎಲ್ಲ ಫುಲ್ಲು ಬೇಯಿತು. ಅದನ್ನೆಲ್ಲ ಒಂದು ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟು ಇಲ್ಲಿ ಚಿಕನನ್ನು ನಾನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದೆಲ್ಲ ವಾಶ್ ಮಾಡಾದಮೇಲೆ ನಾನು ಎಗ್ ಬೇಯಿಸ್ಕೊಳ್ಳೋಣ ಅಂತ ಎತ್ತಿಡ್ತಾ ಇದ್ದೀನಿ. ನಾನು ಪಾಪುಗೆ ಡೇ ಬೈ ಡೇ ಎಗ್ನ ಕೊಡ್ತೀನಿ. ಅಂದರೆ ಒಳಗಡೆ ಎಗ್ ಭಂಡಾರ ಬರುತ್ತಲ್ಲ, ಅದನ್ನು ನಾನು ಕೊಡೋದಿಲ್ಲ. ಎಗ್ ವೈಟ್ ಮಾತ್ರ ನಾನು ಕಂಪಲ್ಸರಿ ಡೇ ಬೈ ಡೇ ಕೊಟ್ಟೇ ಕೊಡ್ತೀನಿ. ಅದನ್ನೆಲ್ಲ ಬೇಯಲಿಕ್ಕೆ ಇಟ್ಬಿಟ್ಟು ನಾನು ಇಲ್ಲಿ ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಸಾಂಬಾರು ಪೌಡ್ರು, ಕಾಯಿ, ಚಕ್ಕೆ, ಲವಂಗ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾನು ಫಸ್ಟು ಪೇಸ್ಟ್ ಮಾಡ್ಕೊಳ್ತೀನಿ. ಒಬ್ಬೊಬ್ಬರು ಸಪ್ ಸಪ್ರೇಟಾಗಿ ಕಾಯಿ ಎಲ್ಲ ರುಬ್ಕೊಳ್ತಾರೆ, ಬಟ್ ನಾನು ಆ ಥರ ಮಾಡೋದಿಲ್ಲ. ಎಲ್ಲ ಫುಲ್ಲು ಒಟ್ಟಿಗೆ ಹಾಕ್ಬಿಟ್ಟು ರುಬ್ಕೊಳ್ತೀನಿ. ಇದು ಕೂಡ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಇದಾದ ನಂತರ ನಾನು ಎಗ್ನ ಚೆನ್ನಾಗಿ ಬೇಯಿಸಲಿಕ್ಕೆ ಎತ್ತಿಟ್ಬಿಟ್ಟು ಒಂದು ಕುಕ್ಕರ್ನ ತೊಗೊಂಡು ಇದನ್ನು ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ನಾನು ಜಾಸ್ತಿ ಹಾಕೋದಿಲ್ಲ, ಯಾಕಂದರೆ ಹೆಲ್ತ್ಗೆ ಒಳ್ಳೆಯದಲ್ಲ ಅಲ್ವಾ. ಹಾಗಾಗಿ ಆಯಿಲ್ನ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತೀನಿ ನಾನು. ಇವತ್ತು ಕುಕ್ಕರಲ್ಲಿ ಮಾಡ್ಕೊಳ್ಳೋಣ. ಡೈಲಿ ನಾನು ಯಾವಾಗಲೂ ಅಂದರೆ ಯಾವಾಗಲಾದರೂ ಚಿಕನ್ನ ನಾವು ಮಾಡೋದು ಮಾಡಿದಾಗ ನಾನು ಪಾತ್ರೆಯಲ್ಲೇ ಮಾಡ್ಕೊಳ್ತಾ ಇದ್ದೆ. ಬಟ್ ಇವತ್ತು ನಾನು ಕುಕ್ಕರಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಕುಕ್ಕರಲ್ಲೇ ಚೆನ್ನಾಗಿ ಅದನ್ನೆಲ್ಲ ನೀರೆಲ್ಲ ಫುಲ್ಲು ಹೋಗಬೇಕದು, ಹಿಂಗಬೇಕು ನೀರೆಲ್ಲ, ಅಷ್ಟು ನಾನು ಚಿಕನ್ನ ಹಾಕ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಅದೆಲ್ಲ ನೀರೆಲ್ಲ ಹಿಂಗಿದ ಮೇಲೆ ಮಸಾಲೆನ ಹಾಕ್ಬಿಟ್ಟು ಸ್ವಲ್ಪ ಇದಕ್ಕೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಕೂಡ ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಇದನ್ನು ನಾನು ಸ್ವಲ್ಪ ಒಂದು ಸಲ ಕಲಾಯಿಸ್ಬಿಟ್ಟು ಮೂರು ವಿಷಲ್ನ ಬರ್ಸ್ಕೊಳ್ತೀನಿ. ಇವತ್ತು ತುಂಬಾ ಕುಕ್ಕರಲ್ಲಿ ಮಾಡಬೇಕು ಅಂತ ಅನ್ನಿಸ್ತು ನನಗೆ, ಯಾಕಂದರೆ ಕುಕ್ಕರಲ್ಲೂ ಕೂಡ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಫೈನಲಿ ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ಈಗ ನಾನು ಪಾಪುಗೆ ಸ್ವಲ್ಪ ಆವಾಗಲೇ ಅವನಿಗೆ ಸ್ವಲ್ಪ ಒಂದು ಇಡ್ಲಿ ತಿನ್ನಿಸಿದ್ದೆ. ನಾನು ತಿನ್ನಬೇಕಾದ್ರೆ ಸ್ವಲ್ಪ ಇನ್ನೊಂದು ಹಾಫ್ ಇಡ್ಲಿ ಅವನಿಗೆ ತಿನ್ನಿಸ್ತೀನಿ. ಯಾವಾಗಲೂ ಅಷ್ಟೇ, ನಾನು ನಾನು ಏನೇ ತಿಂದರೂ ಅಷ್ಟೇ ಅವನಿಗೆ ಮಧ್ಯ ಮಧ್ಯ ಸ್ವಲ್ಪ ತಿನ್ನಿಸಿರ್ತೀನಿ ಮುಂಚೆನೇ. ನಾನು ತಿನ್ನಬೇಕಾದ್ರೆ ಒಂದು ಸಲ ಅವನಿಗೆ ತಿನ್ನಿಸ್ತೀನಿ. ಅವನು ಕೂಡ ಎಂಜಾಯ್ ಮಾಡಿಕೊಂಡು, ಅವನಿಗೂ ಕೂಡ ಇಷ್ಟ ಆಗುತ್ತೆ ಈ ಥರ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ ಅವನಿಗೆ. ಅವನು ಕೂಡ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದ.
ಸೂಪರ್ ಅಮ್ಮ, ಸೂಪರ್ ಅನ್ಬಿಡು. ಅಲ್ಲಿ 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 ಅಲ್ಲೋಡು ಚಿನ್ನಮ್ಮ, ಸೂಪರ್ ಅನ್ ಅಲ್ಲ ಹೇಳು, ಸೂಪರ್ ಅನ್ನ, super. Hi hello guys, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ ಗಾಯ್ಸ್. ಮಾರ್ನಿಂಗೇ ಎದ್ದು ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ತಿಂಡಿಗೆ ಇಡ್ಲಿ ಮತ್ತು ಚಿಕನ್ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ಚೆನ್ನಾಗಿ ಬಾರಿಸ್ಬಿಟ್ಟು ಇವಾಗ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಗಾಯ್ಸ್, ಏನಪ್ಪ ಅಂತಂದರೆ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಹೌದು, ನನ್ನ pregnancy ಜರ್ನಿನಲ್ಲಿ ನನ್ನ ಮಗ ಹೊಟ್ಟೆನಲ್ಲಿ ಇರಬೇಕಾದ್ರೆ movements ಯಾವ ರೀತಿ ಇತ್ತು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ನನಗೆ ಹೇಳ್ತಾಯಿದ್ರು ಈ ದೊಡ್ಡವರೆಲ್ಲ, ನಮ್ಮ ಅಜ್ಜಿ ಅವರೆಲ್ಲ ಗೊತ್ತಿರೋರು, ತುಂಬ ಹಿರಿಯರಿರ್ತಾರೆ ನೋಡಿ, ಅವ್ರು ಹೇಳ್ತಾಯಿದ್ರು ನಿನಗೆ ಯಾವ ರೀತಿ movements ಇದೆ, ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ, ಯಾವ ರೀತಿ ಇದೆ ನಿನಗೆ ಅಂತ ಅವರು ಕೇಳ್ತಾಯಿದ್ರು. ನಾನು ಅವ್ರಿಗೆ ಈ ಥರ ಇದೆ ಅಂತ ಹೇಳಿದಾಗ ಅವರು ನಿಂಗೆ ಇದೇ ಥರ ಮಗು ಆಗಬಹುದು ಅಂತ ಹೇಳ್ತಾಯಿದ್ರು. ಅದು ಏನಂತಂದರೆ ಆಗಿನ ಕಾಲದವರು ಹೇಳಿರೋದ್ರಲ್ಲಿ, ಆಗಿನ ಕಾಲದವರು ಗಾಯ್ಸ್ ಹೇಳಿರೋದ್ರಲ್ಲಿ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟಿಗೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ನಿಜನೇ ಆಗಿದೆ ಅಲ್ವಾ? ಸೊ ಹಾಗಾಗಿ ನನ್ನ ಅವ್ರದ್ದು ಅವ್ರು ನನ್ನನ್ನು ಕೇಳಿದಾಗ ಅವ್ರು ಹೇಳಿದ್ದು ನೋಡಿದ್ರೆ ನನಗೆ ಶಾಕು. ನನಗೆ ಡೆಲಿವರಿ ಆದಮೇಲೆ ಅವ್ರು ಹೇಳಿದ್ದು ಕೇಳಿದ್ಮೇಲೆ ಅಂದರೆ ಈ ರೀತಿ ಜಾಸ್ತಿ ಇತ್ತಾ movements, ನಿನಗೆ ಕಮ್ಮಿ ಇತ್ತಾ, ಈ ಇದೇ ರೀತಿ ಮಗು ಆಗುತ್ತೆ ನಿನಗೆ ಅಂತ ಅವ್ರು ನನಗೆ ಹೇಳಿದ್ರಲ್ಲ, ಆವಾಗ ನನಗೆ ಮಗು ಆದಮೇಲೆ ನನಗೆ ತುಂಬಾ ಶಾಕ್ ಆಯಿತು. ಹೌದಲ್ವಾ, ಒಂದೊಂದು ಹಿರಿಯರು ಸುಮ್ಮ ಸುಮ್ಮನೆ ಅಂತೂ ಹೇಳೋದಿಲ್ಲ, ಏನಾದರೂ ಒಂದು ಗೊತ್ತಿರುತ್ತೆ ಅವರಿಗೆ ಗೊತ್ತಿರುತ್ತೆ ಅವರಿಗೆ ಏನಪ್ಪ ಇದು ಅಂದರೆ ಯಾವ್ಯಾವ ರೀತಿ ಸಿಮ್ಟಮ್ಸ್ ಇದ್ದರೆ ಈ ಥರ ಗಂಡು ಮಗುನೇ ಆಗುತ್ತೆ ಹೆಣ್ಣು ಮಗುನೇ ಆಗುತ್ತೆ ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ, ಅದಕ್ಕೋಸ್ಕರ ಆ ಥರ ಕೇಳಿದರು. ಓಕೆ ಗೈಸ್, ಏನಪ್ಪ ಅಂತ ಅಂದರೆ ನನ್ನ pregnancy ಜರ್ನಿನಲ್ಲಿ ನನ್ನ ಮಗಂದು movements ಬಂದು ತುಂಬಾ ಕಮ್ಮಿ ಇತ್ತು, ಓಕೆನಾ? ನಾನು ಆಲ್ಮೋಸ್ಟ್ ಈ ಗಂಡು ಮಕ್ಕಳಾಗಿದೆಯಲ್ಲ ಅವ್ರನ್ನೆಲ್ಲ ನಾನು ಕೇಳಿದ್ದೀನಿ, ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ರೀಸನ್ ಹೇಳಿರೋದು. ಅಂದರೆ ಗಂಡು ಮಗು ಆಗಿರೋರು ಮಾತ್ರ ಹೊಟ್ಟೆನಲ್ಲಿ ಏನಾದರೂ ತುಂಬಾ movements ಏನಾದರೂ ಕಮ್ಮಿ ಇದ್ದರೆ ಗಂಡು ಮಗು ಆಗುತ್ತೆ. ಯಾಕಂದರೆ ಹೆಣ್ಣು ಮಕ್ಕಳು ಬಂದು ತುಂಬಾ ಆ್ಯಕ್ಟಿವ್ ಇರ್ತಾರಂತೆ ಹೊಟ್ಟೆನಲ್ಲಿ, ಓಕೆನಾ? ಗಂಡು ಮಕ್ಕಳು ಸ್ವಲ್ಪ ಆ್ಯಕ್ಟಿವ್ನೆಸ್ ಅವ್ರದ್ದು ಕಮ್ಮಿ ಹೊಟ್ಟೆನಲ್ಲಿದ್ದಾಗ.
ಹಾಗೆಯೇ ಅವರು ಹೆಣ್ಮಕ್ಳು ಏನಂದರೆ ಏನೇ ತಿಂದ್ರೂ ಕೂಡ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ ಅವ್ರದ್ದು. ಬಟ್ ಗಂಡು ಮಕ್ಕಳಿಗೆ ಆ ಥರ ಡೈಜೆಷನ್ ಪವರ್ ಚೆನ್ನಾಗಿರೋದಿಲ್ಲ ಅವ್ರದ್ದು. ಅಂದರೆ ಅವ್ರಿಗೆ ಅರ್ಗಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಹೊಟ್ಟೆ ಒಳಗಡೆ ಇದ್ದಾಗಲೂ ಅಷ್ಟೇ, ಹೊರಗಡೆ ಬಂದಾಗಲೂ ಅಷ್ಟೇ. ನನ್ನ ಪ್ರಕಾರ ಹೇಳಬೇಕು ಅಂತಂದರೆ ನನಗಂತೂ ಕಮ್ಮಿ movements ಗೈಸ್. ಏನಂತಂದರೆ ನಾನು ಪಾಪು ಇದೆಯಾ, ಏನು ಮಾಡ್ತಿದ್ದೆ ಒಳಗಡೆ, ಮೂಮೆಂಟ್ಸೇ ಮಾಡ್ತಿರಲ್ಲ ಯಾಕೆ ಯಾಕೆ ಅಂತ ಫುಲ್ಲು ಡೈಲಿ ನಾನು ಫುಲ್ಲು ಟೆನ್ಷನ್ ತೊಗೊಳ್ತಿದ್ದೆ ನಾನು. ಯಾಕಪ್ಪ ಏನಾಯಿತು ಪಾಪುಗೆ, ಮೂಮೆಂಟ್ಸೇ ಮಾಡ್ತಾಯಿಲ್ಲ. ನನ್ನ ಹಸ್ಬೆಂಡ್ಗೆ ಯಾವಾಗಲೂ ಹೇಳುವೆ, ಯಾಕೋ ಪಾಪು movements ಮಾಡ್ತಾಯಿಲ್ಲ, ಜಾಸ್ತಿ movements ಮಾಡ್ತಾಯಿಲ್ಲ ಅಂತ ಹೇಳುವೆ ನಾನು. ಬಟ್ ನನಗೆ ಸಖತ್ ಹೆದರ್ಕೊಳ್ತಿದ್ದೆ ನಾನು, ಏನಪ್ಪ ಇದು movements ಬೇರೆ ಇಲ್ಲ, ಭಯ ಆಗುತ್ತಲ್ವ ಯಾರಿಗೆ ಆದ್ರೂ ಈ ಥರ movements ಇಲ್ಲದೆ ಇದ್ದಾಗ ಮಗು ಏನು ಮಾಡ್ತಿದ್ಯೋ ಏನೋ ಒಳಗಡೆ, ಈ ಥರ ನಾನು ಕೂಡ ತುಂಬಾ ಹೆದರ್ಕೊಳ್ತಿದ್ದೆ. ನನ್ನ ಹಸ್ಬೆಂಡ್ಗೂ ಕೂಡ ಹಾಗೆ ಹೇಳ್ತಾ ಇದ್ದೆ. ಹಾಗಾಗಿ ಗೈಸ್ ನೀವು ಕೂಡ ಅಬ್ಸರ್ವ್ ಮಾಡ್ಕೊಳ್ಳಿ, ನಿಮಗೆ ತುಂಬಾ ಕಮ್ಮಿ movements ಇದೆ. ನನಗೇನಂತ ಅಂದರೆ ಫುಲ್ಲು ಮಾರ್ನಿಂಗೆಲ್ಲ ಒಂದು ಚೂರು ಚೂರು ಅಷ್ಟೇ, ಅಷ್ಟು ಬಿಟ್ಟರೆ ಅವನು ಫುಲ್ ನಿದ್ದೆ ಹೊಡಿತಾ ಇದ್ದ ಅನಿಸುತ್ತೆ ಮೇ ಬಿ. ಯಾವಾಗಲೂ ಮೂಮೆಂಟ್ ಅಷ್ಟಿಲ್ಲ, ಕುತ್ಕೊಂಡಾಗ ಮಾತ್ರ ಒಂದು ಯಾವಾಗಲೂ ಒಂದೊಂದು ಸಲ movements ಅಷ್ಟೇ, ನೈಟು ಒಂದೊಂದು ಒಂದೊಂದು ಸಲ movements ಅಷ್ಟೇ. ಅಷ್ಟು ಬಿಟ್ಟರೆ ನಿಜವಾಗ್ಲೂ ಒಂಥರ ಕಮ್ಮಿ, ಹೆವಿ ಕಮ್ಮಿ movements ಒಂದು ಆ ಥರ ಇತ್ತು. ನಾನು ಹಾಸ್ಪಿಟಲೈಸ್ಡ್ ಆದಾಗಲೂ ಅಷ್ಟೇ, ಲಾಸ್ಟ್ ಲಾಸ್ಟಲ್ಲಿ movements ಕಮ್ಮಿ. ಅವಾಗ ಡಾಕ್ಟ್ರು ಹೇಳ್ತಾಯಿದ್ರು movements ಎಲ್ಲ ಚೆಕ್ ಮಾಡ್ಕೊಳ್ಳಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಅವರೇ ಬಂದು ಬಂದು ಹಾರ್ಟ್ ಬೀಟೆಲ್ಲ ಚೆಕ್ ಮಾಡ್ತಾಯಿದ್ರು ಪಾಪುದು ನಾನು ಹಾಸ್ಪಿಟಲಲ್ಲಿದ್ದಾಗ. ಸೊ ಹಾಗಾಗಿ ನೀವು ಕೂಡ ಅಬ್ಸರ್ವ್ ಮಾಡ್ಕೊಳ್ಳಿ, ತುಂಬ ಕಮ್ಮಿ movements ಇದೆ ನಿಮಗೆ. ಅಂದರೆ ಜಾಸ್ತಿ ಪಾಪು ಆಟಾಡ್ತಾ ಇಲ್ಲ, ಕಮ್ಮಿ ಜಾ ಕಮ್ಮಿ movements ಇದೆ ಅಂತಂದರೆ ಅದು ಗಂಡು ಮಗು ಲಕ್ಷಣ ಅಂತಲೇ ಹೇಳ್ಬೋದು. ಓಕೆನಾ? ನಾನು ಕೂಡ ಎಲ್ಲರನ್ನೂ ಕೇಳಿಕೊಂಡು ನಾನು ಅಬ್ಸರ್ವ್ ಮಾಡ್ದಂಗೆ ಗಂಡು ಮಗುನೇ ಆಯಿತು. ಓಕೆನಾ? ತುಂಬ ಕಮ್ಮಿ movements ಇದ್ದರೆ ಗಂಡು ಮಗುನೇ ಆಗುತ್ತೆ. ಓಕೆನಾ? ಓಕೆ ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care, bye madam, bye bye. <laughs> ಅವ್ನಿಗೆ ಕ್ಯಾಮ್ರಾ ಆನ್ ಮಾಡಿಬಿಟ್ರೆ ಅವ್ನು ಏನು ಮಾಡಲ್ಲ, ಎಲ್ಲ ಮಾಡ್ತಾನೆ ಗಾಯ್ಸ್. ಆಮೇಲೆ ಇನ್ನೊಂದೇನೆಂದರೆ ಗಾಯ್ಸ್, ಈ ಒಂದು ಫುಲ್ಲು ಒಂದೊಂದು ದಿನ ನಾನು ನೆಕ್ಸ್ಟ್ ಒಂದು ಡೈಲಿ ವ್ಲಾಗ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಅವನದು ಒಂದೊಂದು ಆ್ಯಕ್ಟಿವ್ನೆಸ್ಸು ಅಂತಂದರೆ ಅವನು ಈಗೆಲ್ಲ ಒಂದೊಂದು ಸ್ವಲ್ಪ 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 ಕಲ್ತಿದ್ದಾನೆ, ಇಷ್ಟು ಬೇಗ ಎಲ್ಲ ತುಂಬಾ ಕ್ಯಾಚ್ ಮಾಡ್ಕೊಂಡಿದ್ದಾನೆ. ಆ್ಯಕ್ಟಿವಿಟೀಸ್ನ ಒಂದು ನಾನು ತೋರಿಸ್ತೀನಿ. ನನ್ನ ಮಗನೇ ಈ ಥರ ಎಲ್ಲ ಬೇಗ ಬೇಗ ಕಲ್ತ್ಕೋತಿದ್ದಾನೆ, ಈ ಥರ ಮಾಡ್ತಿದ್ದಾನೆ ಅಂತ ನಾನು ತೋರಿಸ್ಕೋತಾ ಇಲ್ಲ ನಿಜವಾಗ್ಲೂ. ಹಾಂ, ಬಟ್ ಸುಮ್ಮನಿರಮ್ಮ ಇಲ್ಲಿ ಚೆನ್ನಿ, ತೋರಿಸ್ಕೋತಲ್ಲ ನಾನೇನು ನನ್ನ ಮಗನೇ ಎಲ್ಲ ಮಾಡ್ತಿದ್ದಾನೆ ಅಂತ ನಿಜವಾಗ್ಲೂ ತೋರಿಸ್ಕೋತಾ ಇಲ್ಲ. ಬಟ್ ಏನಂತ ಅಂದರೆ ನಾನು ಏನಕ್ಕೆ ಇದನ್ನೆಲ್ಲ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಹೇಳ್ತೀನಿ ಅಂತ ಹೇಳಿದ್ದು ಅಂತ ಅಂದರೆ, ನಾವು ಮಕ್ಕಳನ್ನ ಯಾವ ರೀತಿ ನೋಡ್ಕೊಳ್ಬೇಕು ಆ್ಯಂಡ್ ನಮ್ಮ ನಮಗೆ ಬರೀ ಫುಡ್ ಮಾತ್ರ ಕೊಟ್ಬಿಟ್ರೆ ಮಕ್ಕಳಿಗೆ ಸಾಲದು. ಫುಡ್ಡಿಂದನೂ ಮೆಮೊರಿ ಪವರ್ ಆಗಿರಬಹುದು, ಬ್ರೈನ್ ಡೆವಲಪ್ಮೆಂಟ್ ಆಗಿರ್ಬೋದು, ಚೆನ್ನಾಗಾಗತ್ತೆ. ಅದ್ರ ಜೊತೆಗೆ ನಾವು ಮಕ್ಕಳ ಜೊತೆ ಯಾವ ರೀತಿ ಬೆರಿಬೇಕು, ಯಾವ ರೀತಿ ನಾವು ಅವ್ರಿಗೆ ಎಲ್ಲನೂ ಹೇಳ್ಕೊಡ್ಬೇಕು, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಅವನದು ಡೈಲಿ ಒಂದೊಂದು ಆ್ಯಕ್ಟಿವಿಟೀಸ್ನ ನಿಮಗೆ ತೋರಿಸ್ತೀನಿ. ಅವನ್ನೆಲ್ಲನೂ ಇವಾಗ ಒಂದೊಂದೊಂದೊಂದಾಗಿ ಕ್ಯಾಚ್ ಮಾಡ್ತಿದ್ದಾನೆ. ಡೈಲಿ ವ್ಲಾಗ್ನ ಮಾಡ್ತೀನಿ. ಡೈಲಿ ವ್ಲಾಗ್ ಜೊತೆಗೆ ಒಂದೊಂದು ಡೈಲಿ ಒಂದು ಆ್ಯಕ್ಟಿವಿಟೀಸ್ನ ತೋರಿಸ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಓಕೆನಾ? ಮಾತಾಡೋದು ಬಿಡು ಮಗನಲ್ಲಿ. ಹ್ಞೂ ಓಕೆನಾ ಗೈಸ್, ನಾನು ಡೈಲಿ ಒಂದೊಂದು ಅವನು ಏನೇನು ಮಾಡ್ತಾನೆ ಡೈಲಿ, ಈಗೆಲ್ಲ ಚೆನ್ನಾಗಿ ಕಲ್ತಿದ್ದಾನೆ, ಏನೇನೋ ಕಲ್ತಿದ್ದಾನೆ, ಎಲ್ಲ ನಿಮಗೆ ಡೈಲಿ ಒಂದೊಂದನ್ನು ತೋರಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ? ನಂಗೆ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ ಇವನು. ಓಕೆ ಗಾಯ್ಸ್, ಮತ್ತೆ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್. <laughs> ಈಗ ಬಾಯ್ ಮಾಡ್ದೆ. ಬಾಯ್ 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 ಅನ್ನು, ಬಾಯ್ ಅನ್ನು, ಬಾಯ್ ಅನ್ನು, ಬಾಯ್ ಅನ್ನು.